ಹಲೋ ಇವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಟ್ ಆರ್ಡ್ಸೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನೀವು ಹಳೆ ಒಂದು ಟೀ ಶರ್ಟನ್ನು ಇಟ್ಕೊಂಬಿಟ್ಟು ಹಾಗೆಯೇ ಒಂದೇ ಒಂದು ಹ್ಯಾಂಗರನ್ನ ಯೂಸ್ ಮಾಡಿಬಿಟ್ಟು ಹೇಗೆ ನಾವು ಕ್ಲೀನ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ ಏನಪ್ಪ ಹ್ಯಾಂಗರ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು ಅಂತಾರೆ ಅಂತಿದ್ದೀರಾ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ನೋಡಿ ಮೊದಲನೇದಾಗಿ ನಾನಿಲ್ಲಿ ಒಂದು ಓಲ್ಡ್ ಟೀ ಶರ್ಟನ್ನು ತೊಗೊಂಡಿದ್ದೀನಿ ಈ ಥರ ಸ್ಲೀವ್ಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ ಅಥವಾ ನೀವು ಕಟ್ ಮಾಡ್ಬೋದು ಮಾಡಿದೆ ಹಾಗೇ ಇರ್ಬೋದು ಈಗ ನಾನು ನೋಡಿ ಇದನ್ನು ಹೀಗೆ ಕಟ್ ಮಾಡಿಬಿಟ್ಟು ಎರಡು ಪೀಸಾಗಿ ನಾನು ಟೀ ಶರ್ಟ್ನ ಮಾಡಿಟ್ಕೊತೀನಿ ನೋಡಿ ಈಗ ನೋಡ್ತಿರ್ಬೋದು ನೀವು ಎರಡು ಪೀಸನ್ನ ನಾನೀಗ ಮಾಡಿಟ್ಕೊಂಡಿದ್ದೀನಿ ಇದನ್ನು ನಾನು ಹ್ಯಾಂಗರ್ಗೆ ಸುತ್ತೀನಿ ನೋಡಿ ಕೆಳಗಡೆ ಭಾಗದಲ್ಲಿ ಒಂದು ಹಾಗೆಯೇ ಮೇಲ್ಗಡೆ ಒಂದು ಪೀಸನ್ನು ನಾನು ಸೋತಾ ಇದ್ದೀನಿ ನೀವು ಬೇಕಿದ್ದರೆ ಫುಲ್ ಒಂದು ಟೀ ಶರ್ಟ್ ಈ ಕೆಳಗಡೆ ಹಾಗೆ ಮೇಲ್ಗಡೆ ಇನ್ನೊಂದು ಟೀ ಶರ್ಟ್ ಕೂಡ ಎರಡು ಟಿ ಶರ್ಟ್ ಥರ ಮಾಡಿ ದಪ್ಪ ಕೂಡ ಮಾಡ್ಕೋಬೋದು ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ ನೋಡಿ ಇಲ್ಲಿ ಎಡ್ಜಸ್ಸಿಗೆ ನಾನಿಲ್ಲಿ ಒಂದು ಪಿನ್ನನ್ನು ನಾನಿಲ್ಲಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ನೀವು ಬೇಕಿದ್ರೆ ಒಂದು ದಾರ ಹಗ್ಗವನ್ನು ತಗೊಂಡ್ಬಿಟ್ಟು ಅದನ್ನು ಫುಲ್ಲು ಕವರ್ ಮಾಡ್ಕೋಬಹುದು ಮೇಲೆ ಕೆಳಗೆ ಎರಡು ಕಡೆನೂ ನಾನು ಎರಡೂ ಹಾಕಿ ನಿಮಗೆ ತೋರಿಸ್ತೀನಿ ಒಂದು ಪಿನ್ನು ಹಾಗೇ ನಾನು ಹಗ್ಗನು ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಇಲ್ಲಿ ಮೇಲುಗಡೆ ನಾನು ಟಿ ಶರ್ಟ್ನ ಉಳಿದ ಭಾಗವನ್ನು ಈ ರೀತಿ ಮಡಚ್ಕೊಂಡು ನೋಡಿ ಈ ರೀತಿ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಈಗ ಇದಕ್ಕೆ ನಾನು ನೋಡಿ ನಾವು ಎರಡು ಬದಿಯಲ್ಲೂ ಕೂಡ ಹೇಗೆ ಟೈಟಾಗಿ ನಾವು ಮಾಡ್ಕೋಬೋದು ಅಂತ ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ ಸುತ್ಕೋಬೇಕು ಈ ರೀತಿ ಫುಲ್ಲು ಸುತ್ತಿದ್ರೆ ನೋಡಿ ಟೈಟಾಗಿ ಆಗುತ್ತೆ ಪಿನ್ನು ಹಾಕ್ಬೋದು ಅಥವಾ ನೀವು ಈ ರೀತಿ ಸುತ್ತಕೊಂಡು ನೀವು ಮಾಡಬಹುದು ಈ ವಿಡಿಯೋ ಗೃಹಿಣಿಯರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳಬಹುದು ಫ್ರೆಂಡ್ಸ್ ಮನೆಯಲ್ಲಿ ನಾವು ಕೆಲಸ ಮಾಡುವಾಗ ಕೆಲವೊಂದು ಸರಿ ಕೆಲಸಗಳನ್ನು ಈಸಿ ಟ್ರಿಕ್ಕನ್ನು ನಾವು ಉಪಯೋಗಿಸ್ಬಿಟ್ಟು ಮಾಡಿದರೆ ನಮಗೆ ಸಮಯ ಕೂಡ ಉಳಿತಾಯ ಆಗತ್ತೆ ನೋಡಿ ಈ ರೀತಿ ನಾನೀಗ ಮಾಡಿಕೊಂಡು ಇದಕ್ಕೆ ಒಂದು ಕೋಲಿನ ಸಹಾಯವನ್ನು ತಗೊಂಡ್ಬಿಟ್ಟು ಅದಕ್ಕೆ ಕಟ್ತೀನಿ ನಾನು ಹ್ಯಾಂಗರ್ ಇಲ್ಲಿ ಮೇಲ್ಗಡೆ ಇರುತ್ತಲ್ಲ ಕೊಕ್ಕಿ ಅಂಥದ್ದು ಅದಕ್ಕೆ ನಾನು ಒಂದು ಕೋಲನ್ನು ಕಟ್ಬಿಟ್ಟು ಉದ್ದಕ್ಕೆ ನಾನು ಮಾಡ್ಕೋತಾ ಇದ್ದೀನಿ ನೋಡಿ ನಾನು ಇಲ್ಲಿ ಒಂದು ಕೋಲನ್ನು ನಲವರ್ಷ ಕೋಲನ್ನು ನಾನಿಲ್ಲಿ ಕಟ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಹೀಗೆ ಕಟ್ಬಿಟ್ಟು ಟೈಟಾಗಿ ಅದಕ್ಕೆ ಗಂಟನ್ನು ಹಾಕ್ಕೊಳ್ಳಿ ನೋಡಿ ಕೇವಲ ಒಂದೇ ಒಂದು ಹ್ಯಾಂಗರಿಂದ ಈಸಿಯಾಗಿ ನೀವು ನಿಮ್ಮ ಮನೆಯ ಫ್ಯಾನನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬಹುದು ನೋಡಿ ಮೊದಲನೇದಾಗಿ ಅದು ಎಷ್ಟು ಗಲೀಜಾಗಿದೆ ಅಂತ ಹೇಳಿ ಹಾಗೆಯೇ ನಾವೆಲ್ಲ ಡಸ್ಟನ್ನು ತೆಗೆಯುವಾಗ ಹೀಗೆ ಮೇಲ್ಗಡೆ ಮಾತ್ರ ತೆಗೆದಿರ್ತೀವಿ ಬಟ್ ಆ ಫ್ಯಾನಿನ ರೆಕ್ಕೆ ಇರುತ್ತಲ್ಲ ಆ ಸೈಡ್ ಭಾಗ ನಾವು ಅದರ ಮೇಲಿನ ಭಾಗದಲ್ಲಿ ನಮಗೆ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ ಸೊ ನೀವು ಈ ರೀತಿ ಹ್ಯಾಂಗರ್ಗೆ ಬಟ್ಟೆನ ಸುತ್ತಿಬಿಟ್ಟು ಅದನ್ನು ಈ ರೀತಿ ಮಾಡೋದರಿಂದ ಒಳಗಡೆ ಹಾಕಿ ಮಾಡೋದ್ರಿಂದ ಎಷ್ಟು ಕ್ಲೀನ್ ಆಗುತ್ತೆ ನೋಡ್ತಿರ್ಬೋದು ನೀವು ಅದು ಎಷ್ಟು ಡಸ್ಟ್ ಇದೆ ಅಂತ ಹೇಳಿ ನೋಡಿ ಈ ರೀತಿ ಕ್ಲ ಅದನ್ನು ಆ ಹ್ಯಾಂಗರ್ನ ಆ ರೆಕ್ಕೆಯ ಒಳಗಡೆ ಹೀಗೆ ಹಾಕಿಬಿಟ್ಟು ನೀವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಡಸ್ಟ್ ಬಂದಿದೆ ಅಂತ ಹೇಳಿ ಮೊದಲು ಹೇಗಿತ್ತು ಆಮೇಲೆ ಹೇಗಾಯಿತು ಅಂತ ಕೂಡ ನೀವು ನೋಡಬಹುದು ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ ನಾವು ಹೆಣ್ಮಕ್ಳು ಗೊತ್ತಲ್ಲ ಎಲ್ಲ ಕೆಲಸದಲ್ಲೂ ಬ್ಯುಸಿ ಇರ್ತೀವಿ ಬಟ್ ಇಂಥ ಕೆಲಸಗಳನ್ನು ಕೆಲವೊಂದು ಟ್ರಿಕ್ಸ್ಗಳನ್ನು ನಾವು ಉಪಯೋಗಿಸ್ಕೊಂಡು ಸ್ವಲ್ಪ ಈಸಿ ಮಾಡಿಕೊಂಡ್ರೆ ನಮಗೆ ಸಮಯ ಉಳಿತಾಯ ಆಗುತ್ತೆ ಅಂತ ಹೇಳಬಹುದು ಈ ಬ್ಯುಸಿ ಲೈಫಲ್ಲಿ ನಾವು ಈ ಥರ ಟ್ರಿಕ್ಸ್ಗಳನ್ನು ಉಪಯೋಗಿಸೋದು ಇವಾಗ ಅನಿವಾರ್ಯವಾಗಿದೆ ಬರೀ ಕ್ಲೀನ್ ಅಂತನ ಹೊಸದರಂತೆ ಕಾಣಿಸ್ತಿದೆ ಅಲ್ವಾ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ ಅದರ ಜೊತೆಗೆ ನಿಮ್ಮ ಫ್ರೆಂಡ್ಸಿಂಗ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಹಾಗೇ ನಮ್ಮ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ಸಿಗೋಣ ಹಾಗಾದ್ರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇ ಯೂಸ್ಫುಲ್ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು